ಜ್ಯೋತಿಷ್ಯ ಹಾಗೂ ಧಾರ್ಮಿಕ ಪರಂಪರೆಯ ಪ್ರಕಾರ ಮಕರ ಸಂಕ್ರಾಂತಿ ಹಬ್ಬವು ದಾನ, ಪುಣ್ಯಕರ್ಮ ಮತ್ತು ಹೊಸ ಆರಂಭಗಳಿಗೆ ಅತ್ಯಂತ ಪವಿತ್ರವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಬ್ರಹ್ಮಾಂಡದ ಶಕ್ತಿಗಳು ಸಮತೋಲನಕ್ಕೆ ಬರುತ್ತವೆ ಎಂಬ ನಂಬಿಕೆಯಿದೆ. ವಿಶೇಷವಾಗಿ ತುಲಾ ರಾಶಿಗೆ ಸೇರಿದ ಜನರು ಈ ಶುಭ ದಿನದಂದು ಮಾಡುವ ಕೆಲವು ನಿರ್ದಿಷ್ಟ ದಾನ ಕಾರ್ಯಗಳು ಜೀವನದಲ್ಲಿ ಸಮೃದ್ಧಿ, ಸೌಹಾರ್ದತೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ತಂದುಕೊಡುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ತುಲಾ ರಾಶಿಯ ಅಧಿಪತಿ ಶುಕ್ರ ಗ್ರಹವಾಗಿದ್ದು, ಸುಖ, ಸಮೃದ್ಧಿ, ಐಶ್ವರ್ಯ, ಸೌಂದರ್ಯ, ಸೌಹಾರ್ದತೆ ಮತ್ತು ಸಂಬಂಧಗಳ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ತುಲಾ ರಾಶಿಗೆ ಸೇರಿದವರು ಸಾಮಾನ್ಯವಾಗಿ ಸಮತೋಲನ, ನ್ಯಾಯ ಮತ್ತು ಶಾಂತ ಸ್ವಭಾವಕ್ಕೆ ಹೆಸರಾದವರು. ಆದರೆ ಶುಕ್ರ ಗ್ರಹ ದುರ್ಬಲವಾಗಿರುವ ಸಂದರ್ಭದಲ್ಲಿ ಹಣಕಾಸಿನ ಅಸ್ಥಿರತೆ, ಸಂಬಂಧಗಳಲ್ಲಿ ಅಸಮಾಧಾನ, ಜೀವನದ ಸೌಖ್ಯದಲ್ಲಿ ಕೊರತೆ ಮತ್ತು ಮನಸ್ಸಿನ ಅಶಾಂತಿ ಕಾಣಿಸಿಕೊಳ್ಳಬಹುದು. ಇಂತಹ ಸಂದರ್ಭಗಳಲ್ಲಿ ಮಕರ ಸಂಕ್ರಾಂತಿಯಂತಹ ಪವಿತ್ರ ದಿನದಂದು ಸಕ್ಕರೆ ಮತ್ತು ಕಂಬಳಿಯನ್ನು ದಾನ ಮಾಡುವುದು ಅತ್ಯಂತ ಶುಭಕರವೆಂದು ಜ್ಯೋತಿಷ್ಯದಲ್ಲಿ ವಿವರಿಸಲಾಗಿದೆ. ಸಕ್ಕರೆ ಸಿಹಿತನ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಸಕ್ಕರೆಯ ದಾನವು ಜೀವನದಲ್ಲಿ ಸಿಹಿಯಾದ ಅನುಭವಗಳು ಹೆಚ್ಚಾಗಲಿ, ಮನಸ್ಸಿನಲ್ಲಿ ಸಂತೋಷ ಮತ್ತು ಸಮಾಧಾನ ನೆಲೆಸಲಿ ಎಂಬ ಸಂಕಲ್ಪವನ್ನು ಪ್ರತಿಬಿಂಬಿಸುತ್ತದೆ. ತುಲಾರಾಶಿಗೆ ಸೇರಿದವರು ಮಕರ ಸಂಕ್ರಾಂತಿಯ ದಿನ ಸಕ್ಕರೆ ದಾನ ಮಾಡುವುದರಿಂದ ಕುಟುಂಬದಲ್ಲಿ ಶಾಂತಿ, ಸಂಬಂಧಗಳಲ್ಲಿ ಸೌಹಾರ್ದತೆ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತದೆ ಎಂಬ ನಂಬಿಕೆಯಿದೆ. ಇದರಿಂದ ಶುಕ್ರ ಗ್ರಹದ ಸಾತ್ವಿಕ ಗುಣಗಳು ಬಲಗೊಳ್ಳುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಇದರ ಜೊತೆಗೆ ಕಂಬಳಿಯನ್ನು ದಾನ ಮಾಡುವುದು ಕೂಡ ತುಲಾ ರಾಶಿಗೆ ಸೇರಿದವರಿಗೆ ಬಹಳಷ್ಟು ಒಳಿತನ್ನು ತರುತ್ತದೆ. ಕಂಬಳಿ ಶೀತದಿಂದ ರಕ್ಷಣೆ ನೀಡುವ ವಸ್ತುವಾಗಿದ್ದು, ಕರುಣೆ, ಮಾನವೀಯತೆ ಮತ್ತು ಸೇವಾ ಭಾವನೆಯ ಪ್ರತೀಕವಾಗಿದೆ. ಮಕರ ಸಂಕ್ರಾಂತಿ ಸಾಮಾನ್ಯವಾಗಿ ಚಳಿಗಾಲದ ಅವಧಿಯಲ್ಲಿ ಬರುತ್ತಿರುವುದರಿಂದ ಕಂಬಳಿ ದಾನವು ಅಗತ್ಯವಿರುವವರಿಗೆ ಬಹಳ ಉಪಕಾರಿಯಾಗುತ್ತದೆ. ಈ ದಾನದಿಂದ ಬಡವರ ಆಶೀರ್ವಾದ ದೊರಕುತ್ತಿದ್ದು, ಜೀವನದಲ್ಲಿ ಅಡೆತಡೆಗಳು ನಿಧಾನವಾಗಿ ದೂರವಾಗುತ್ತವೆ ಎಂದು ನಂಬಲಾಗುತ್ತದೆ. ಜೊತೆಗೆ ಶುಕ್ರ ಗ್ರಹದ ಶಕ್ತಿ ಬಲಗೊಳ್ಳುವುದರಿಂದ ಭೌತಿಕ ಸುಖ ಸೌಲಭ್ಯಗಳು ಮತ್ತು ಐಶ್ವರ್ಯದಲ್ಲಿ ವೃದ್ಧಿ ಉಂಟಾಗುತ್ತದೆ.
ಸಕ್ಕರೆ ಮತ್ತು ಕಂಬಳಿಯ ದಾನವನ್ನು ಮಾಡುವಾಗ ತುಲಾ ರಾಶಿಗೆ ಸೇರಿದವರು ಶುದ್ಧ ಮನಸ್ಸಿನಿಂದ, ನಿಸ್ವಾರ್ಥ ಭಾವನೆಯೊಂದಿಗೆ ಮಾಡುವುದು ಅತ್ಯಂತ ಮುಖ್ಯ. ಈ ದಾನವನ್ನು ಬಡವರು, ವೃದ್ಧರು, ಶ್ರಮಿಕರು ಅಥವಾ ಅಗತ್ಯವಿರುವವರಿಗೆ ನೀಡಿದರೆ ಅದರ ಪುಣ್ಯಫಲ ಇನ್ನಷ್ಟು ಹೆಚ್ಚಾಗುತ್ತದೆ ಎಂದು ನಂಬಲಾಗುತ್ತದೆ. ದಾನ ಮಾಡುವಾಗ ನನ್ನ ಜೀವನದಲ್ಲಿ ಸಮೃದ್ಧಿ, ಶಾಂತಿ ಮತ್ತು ಸೌಹಾರ್ದತೆ ನೆಲೆಸಲಿ ಎಂಬ ಸಕಾರಾತ್ಮಕ ಸಂಕಲ್ಪವನ್ನು ಮಾಡಿಕೊಂಡರೆ ಅದರ ಪರಿಣಾಮ ದೀರ್ಘಕಾಲೀನವಾಗುತ್ತದೆ. ಒಟ್ಟಿನಲ್ಲಿ ಮಕರ ಸಂಕ್ರಾಂತಿಯ ಶುಭ ದಿನ ತುಲಾ ರಾಶಿಗೆ ಸೇರಿದ ಜನರು ಸಕ್ಕರೆ ಮತ್ತು ಕಂಬಳಿಯನ್ನು ದಾನ ಮಾಡುವುದರಿಂದ ಅದು ಕೇವಲ ಧಾರ್ಮಿಕ ಆಚರಣೆಯಾಗಿರದೆ ಜೀವನದಲ್ಲಿ ಸಮೃದ್ಧಿ, ಸಂತೋಷ ಮತ್ತು ಸ್ಥಿರತೆಯನ್ನು ತಂದುಕೊಡುವ ಶಕ್ತಿಯುತ ಪರಿಹಾರ ಕ್ರಮವಾಗುತ್ತದೆ. ಶುಕ್ರ ಗ್ರಹ ಬಲಿಷ್ಠನಾಗುವುದರಿಂದ ಹಣಕಾಸು, ಸಂಬಂಧಗಳು ಮತ್ತು ವೈಯಕ್ತಿಕ ಸುಖದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಶ್ರದ್ಧೆ, ವಿನಯ ಮತ್ತು ಸೇವಾ ಭಾವನೆಯೊಂದಿಗೆ ಈ ದಾನವನ್ನು ಅನುಸರಿಸಿದರೆ ತುಲಾ ರಾಶಿಗೆ ಸೇರಿದವರು ಜೀವನದಲ್ಲಿ ಒಳಿತಿನ ದಾರಿಯನ್ನು ಕಾಣಲು ಸಾಧ್ಯವಾಗುತ್ತದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.